ಅಗಸ್ತ್ಯ, ನಿನ್ನ ಹೆಸರೇನಪ್ಪ?
ಅಗಸ್ತ್ಯ.
ನಿಮ್ಮ ಪಪ್ಪನ ಹೆಸರು?
ಬಸವರಾಜ್.
ನಿಮ್ಮ ಮಮ್ಮಿ ಹೆಸರು?
ಗಿರಿಜಾ.
ನಿನ್ನ ತಂಗಿ ಹೆಸರು?
ಅನ್ವಿತಾ.
ನಿಮ್ಮ ಅಡ್ಡ ಹೆಸರು?
ಬೀದಿ.
ನೀ ಯಾವ ಸಾಲಿಗೆ ಹೋಗ್ಯಪ್ಪ?
ಅಂಗನವಾಡಿ.
ನಿಮ್ಮ ಮೇಡಮ್ ಹೆಸರೇನು?
ರತ್ನ ಮೇಡಮ.
ನಾಡ ಹಬ್ಬ ಅಂತ ಯಾವ್ದು ಕರೀತಾರ?
ಮೈಸೂರು ದಸರಾ.
ರಾಷ್ಟ್ರ ಪ್ರಾಣಿ?
ಹುಲಿ.
ರಾಷ್ಟ್ರ ಪಕ್ಷಿ?
ನವಿಲ.
ರಾಷ್ಟ್ರೀಯ ಹೂವು?
ಮ ಕಮಲ.
ರಾಷ್ಟ್ರೀಯ ಹೂವು? ರಾಷ್ಟ್ರಪಿತ?
ಗಾಂಧೀಜಿ.
ರಾಷ್ಟ್ರೀಯ ಹಣ್ಣು?
ಮಾವಿನಕಾಯಿ.
ನಮಗೆ ಸ್ವಾತಂತ್ರ್ಯ ತಂದುಕೊಟ್ಟವರು?
ಗಾಂಧೀಜಿ.
ಮಾತೃಭಾಷೆ?
ಕನ್ನಡ.
ರಾಷ್ಟ್ರ ಭಾಷೆ?
ಹಿಂದಿ.
ಮರುಭೂಮಿಯಲ್ಲಿ ವಾಸಿಸುವ ಪ್ರಾಣಿ?
ಒಂಟಿ.
ಬುದ್ಧಿವಂತ ಜೀವಿ?
ಮನುಷ್ಯ.
ಎಬಿಸಿಡಿ ಎಷ್ಟು?
ಇಪ್ಪತ್ತಾರು.
ಭೂಮಿಯ ಉಪಗ್ರಹ?
ಚಂದ್ರ.
ಮೊಟ್ಟ ಮೊದಲು ಚಂದ್ರನ ಮೇಲೆ ಹೋಗಿ ಬಂದವರು?
ನೀಲ್ ಆರ್ಮ್ಸ್ಟ್ರಾಂಗ್.
ಗಣಪತಿಯ ಇನ್ನೊಂದು ಹೆಸರು?
ಗಜಮುಖ.
ಗಣಪತಿಯ ತಂದೆ ತಾಯಿ ಹೆಸರು?
ಶಿವ ಪಾರ್ವತಿ.
ಗಣಪತಿಯ ವಾಹನ?
ಇಲಿ.
ಭಾರತ ದೇಶದ ಮೊದಲ ಮಹಿಳಾ I P S ಅಧಿಕಾರಿ?
ಕಿರಣ್ ಬೇಡಿ.
ಕನ್ನಡದ ಮೊದಲ ಕವಿ?
ಪಂಪ.
ರಾಮಾಯಣ ಬರೆದವರು?
ವಾಲ್ಮೀಕಿ.
ಗ್ರಾವಿಟೇಷನಲ್ ಫೋರ್ಸ್ ಕಂಡುಹಿಡಿದವರು?
ನ್ಯೂಟನ್.
ಮಾನವ ಕಂಪ್ಯೂಟರ್ ಎಂದು ಯಾರನ್ನು ಕರೆಯುತ್ತಾರೆ?
ಶಕುಂತಲಾ ದೇವಿ.
ಸಂಗೀತದ ಪಿತಾಮಹ?
ಪುರಂದರ ದಾಸರು.
ರೈತನ ಮಿತ್ರ?
ಎರೆಹುಳು.
ಬೆಳ್ಳಿ ಚುಕ್ಕಿ ಅಂತ ಯಾವ್ದು ಕರೀತಾರ?
ಶುಕ್ರಗ್ರಹ.
ಶ್ರೀರಾಮನ ಭಕ್ತ?
ಬಾಲ ಹನುಮಂತ.
ಸಾರ್ವತ್ರಿಕ ದ್ರಾವಕ?
ನೀರ.
ಪಿಕ್ಚರ್ ಒಳಗ ನಂಬರ್ ಒನ್ ಹೀರೋ ಆಗಿ ಮೊದಲು ಡಾಕ್ಟರೇಟ್ ಪ್ರಶಸ್ತಿ ಪಡೆದವರು?
Doctor Rajkumar.
Big boss season ಹನ್ನೊಂದರ ವಿನ್ನರ್?
ಹನುಮಂತ.
ಭಾರತ ದೇಶದ ಈಗಿನ ಪ್ರಧಾನಮಂತ್ರಿ?
ನರೇಂದ್ರ ಮೋದಿ.
ಕರ್ನಾಟಕ ರಾಜ್ಯದ ಈಗಿನ ಮುಖ್ಯಮಂತ್ರಿ?
ಸಿದ್ದರಾಮಯ್ಯ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು?
ಲಕ್ಷ್ಮೀ ಹೆಬ್ಬಾಳ್ಕರ್.
ಬಸ್ ಬಸವಣ್ಣವರು ಹುಟ್ಟಿದ ಊರು?
ಬಸವನ ಬಾಗೇವಾಡಿ.
ತಾಜ್ ಮಹಲ್ ಎಲ್ಲಿದೆ?
ಆಗ್ರೋ.
ಗೋಲಗುಮ್ಮಟ ಎಲ್ಲಿದೆ?
ಬಿಜಾಪುರ.
Silicon city?
Bengaluru.
ಸೂರ್ಯನ ನಿಜವಾದ ಬಣ್ಣ?
ಬಿಳಿ.
ಸಸ್ಯದ ಸುಂದರವಾದ ಭಾಗ?
ಹೂವು.
ರಾಷ್ಟ್ರೀಯ ಆಟ?
ಹಾಕಿ ಹಾಕಿ.
ನಮ್ಮ ದೇಹದಲ್ಲಿ ವೆರಿ ಸೆನ್ಸಿಟಿವ್ ಆರ್ಗಾನ್?
ಚರ್ಮ.
Lal Bahadur Shastri dam ಎಲ್ಲಿದ?
ಆಲಮಟ್ಟಿ ಡ್ಯಾಮ.
ಚಿನ್ನದ ಹುಡುಗಿ ಅಂತ ಯಾರಿಗೆ ಕರೀತಾರ?
ಪಿ ಟಿ ಉಷಾ.
ಒಂದು ಗಾದೆ ಮಾತು ಹೇಳು.
ಕೈ ಕೆಸರಾದ್ರು ಬಾಯಿ ಮೊಸರು.
ಪಂಚೇಂದ್ರಿಯಗಳು ಹೇಳು.
ಕಣ್ಣ, ಮೂಗ, ನಾಲ್ಗಿ, ಚರ್ಮ, ಕಿವಿ.
ಒಲಿಂಪಿಕ್ ಕ್ರೀಡಾ ಇತಿಹಾಸದಲ್ಲಿ ವೈಯಕ್ತಿಕ ಚಿನ್ನದ ಪದಕ ಗಳಿಸಿದ ಮೊದಲ ಭಾರತೀಯ ಯಾರು?
ಪಿ ಟಿ ಉಷಾ.
ರಾಜ್ಯ?
ಕರ್ನಾಟಕ.
ರಾಜಧಾನಿ?
ಬೆಂಗಳೂರು.
ದೇಶ?
ಭಾರತ.
ಐದು ಪ್ರಾಣಿಗಳ ಹೆಸರು?
ಹುಲಿ, ಸಿಂಹ, ಕರಡಿ, ಎಟ್ಲ, ಕೋಳಿ, ಎಮ್ಮೆ.
ಐದು ವಾಹನಗಳು, ಗಾಡಿಗಳ ಹೆಸರು ಹೇಳು.
Tractor, J C B, lorry, dumper.
ಸಾಕು. ಐದು ಹಣ್ಣುಗಳ ಹೆಸರು ಹೇಳು.
ಮಾವಿನಕಾಯಿ, ಸೀತಾಫಲ, ಆರೆಂಜು, ಬನಾನಾ.
ಸಾಕು. What is your name?
My name is Agastya.
What is your father name?
Father name is Girija.
Father name?
Father name is Basavaraj.
What is your mother name?
Mother name is Girija.
What is your sister name?
Sister name is Anvita.
ಇಂಗ್ಲೀಷ್ನಾಗ ಎದ್ ನಿಂದ್ರಾಕ ಏನಂತಾರ?
Stand up.
ಇಂಗ್ಲೀಷ್ನಾಗ ಕುಂದ್ರಾಕ?
Sit down.
ಬಾಯಿಲ್ ಅನ್ನಕ?
Come here.
ಹೋಗಣಕ?
Go.
ಜಲ್ದಿ ಹೋಗಣಕ?
Go first.
ಬೇಡ ಬೇಡ ಅನ್ನಕ?
No, no, no.
ಏನ್ ಮಾಡಕತ್ತಿ ಅನ್ನಕ?
What are you doing?
ನಾ ನಿನಗೆ ಏನ್ ಹೇಳಾತೀನಿ ಅನ್ನಕ?
What I am saying to you?
ಎಲ್ಲಿಗೆ ಹೊಂಟಿ ಅನಕ.
Where are you going?
ನಾನು ಶಾಲೆಗೆ ಹೋಗುತ್ತೇನೆ ಅನಕ.
What time sent you?
ನಾನು ಶಾಲೆಗೆ ಹೋಗುತ್ತೇನೆ ಅನಕ.
What time sent you?
ನಾನು ಶಾಲೆಗೆ ಹೋಗುತ್ತೇನೆ ಅನಕ.
I am going to school.
ಮುಟ್ಟಬೇಡ ನನ್ನನಕ.
Don't touch me.
ಕೊಡು ಅನಕ.
Give me.
ತಗೋ ಅನಕ.
Take it.
Cat saying.
Meow, meow, meow.
Dog saying.
Bow, bow, bow.
Very good boy.
Thank you.